ಕರ್ನಾಟಕದ ವತಿಯಿಂದ ಆ, ದಿನಾಂಕ ಹನ್ನೆರಡನೇ ಅಕ್ಟೋಬರ್ ಸಂಜೆ ಏಳು ಗಂಟೆಗೆ ಒಂದು ಬೃಹತ್ ಬಹಿರಂಗ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಈ ಸಮಾರಂಭದಲ್ಲಿ ಆ, ಜಮಿಯತ್ ಉಲಮಾ ಹಿಂದಿನ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಹಜರತ್ ಮೌಲಾನಾ ಸೈಯದ್ ಅಸ್ಜದ್ ಮದನಿ ಸಾಹೇಬರು, ಅದೇ ರೀತಿಯಾಗಿ ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಹಜರತ್ ಮೌಲಾನಾ ಮಾಸೂಮ್ ಸಾಕಿಬ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಪ್ರಮುಖವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾರತದ ಸಂವಿಧಾನದ ರಕ್ಷಣೆ ಹಾಗೂ ಮದ್ರಸಾಗಳ ರಕ್ಷಣೆಯ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ, ರವಿವಾರ ಹನ್ನೆರಡನೇ ಅಕ್ಟೋಬರ್ರಂದು ಸಂಜೆ ಏಳು ಗಂಟೆಗೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನ ಮೈದಾನದಲ್ಲಿ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸರ್ವಧರ್ಮೀಯರಿಗೆ ಈ ಕಾರ್ಯಕ್ರಮಕ್ಕೆ ನಾವು ಆ, ಆಗಮಿಸಲು ಆ, ಆಹ್ವಾನ ನೀಡುತ್ತೇವೆ. ಅದೇ ರೀತಿಯಾಗಿ ತಮ್ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾವು ಆ, ಕೇಳ್ಕೊಳ್ತೇವೆ. ನನ್ನ ಹೆಸರು ಮೊಹಮ್ಮದ್ ಸಿರಾಜುದ್ದೀನ್.